ನಮಸ್ಕಾರ ಸ್ನೇಹಿತರೆ, ಅನ್ನಭಾಗ್ಯ ಯೋಜನೆಯಲ್ಲಿ ಐದು ಕೆಜಿ ಅಕ್ಕಿಯ ಜೊತೆಗೆ ಸುಮಾರು ಐದು ವಸ್ತುಗಳು ಇಂದಿರಾ ಕಿಟ್ನ ಮುಖಾಂತರ ನಿಮ್ಮ ಒಂದು ನ್ಯಾಯ ಬೆಲೆ ಅಂಗಡಿಯ ಮುಖಾಂತರ ನಿಮ್ಮ ಕೈಯಲ್ಲಿ ಸಿಗ್ತಾ ಇದೆ. ಹಾಗಾದ್ರೆ ಈ ಅಕ್ಕಿಯನ್ನ ಜೊತೆಗೆ ವಸ್ತುಗಳನ್ನ ಪಡ್ಕೊಳ್ಳಿಕ್ಕೆ ಏನೇನ್ ಮಾಡ್ಬೇಕು? ಏನು ಮಾಡುವಂತಹ ಅವಶ್ಯಕತೆ ಇಲ್ಲ. ಅಕ್ಕಿಯನ್ನು ಹೇಗೆ ಪಡ್ಕೊಳ್ತೀರಿ, ಅದೇ ರೀತಿಯಾಗಿ ಈ ನ್ಯಾಯಬೆಲೆ ಅಂಗಡಿಯಲ್ಲಿ ವಸ್ತುಗಳು ಕೂಡ ಸಿಗ್ತವೆ. ಅದು ಯಾವಾಗಿನಿಂದ ಸಿಗ್ತಾ ಇದೆ, ಒಂದು ವೇಳೆ ನ್ಯಾಯಬೆಲೆ ಅಂಗಡಿಯವರು ನಿಮಗೆ ಕೊಡ್ಲಿಲ್ಲ ಅಂದ್ರೆ ಏನು ಕ್ರಮವನ್ನ ನೀವು ಕೈಗೊಳ್ಳಬೇಕು. ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎರಡು ಸಾವಿರ ಮತ್ತೆ ಎರಡು ಸಾವಿರ ಇನ್ನು ಎರಡು ಕಂತುಗಳ ಬಗ್ಗೆ ಭರ್ಜರಿ ಗುಡ್ ನ್ಯೂಸ್ ಇಲ್ಲಿ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. ಹಾಗಾದ್ರೆ ಬನ್ನಿ ಇದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಜೊತೆಗೆ ಬಂಗಾರ ಬೆಳ್ಳಿ ಇಳಿಕೆ ಆಗ್ತಾ ಇದೆ. ಹೌದು, ಇದರ ಬೆಲೆ ಇಳಿಕೆ ಆಗ್ತಾ ಇದೆ ಅನ್ನುವಂತಹ ಮಾಹಿತಿ ಕೂಡ ಸಿಕ್ಕಿದೆ. ಎಷ್ಟು ಇಳಿಕೆ ಆಗ್ತಾ ಇದೆ ಎಲ್ಲ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ತೀರಾ ಇಂಪಾರ್ಟೆಂಟ್ ಮೂರು ಟಾಪಿಕ್ ಗಳ ಬಗ್ಗೆ ಮಾಹಿತಿಯನ್ನ ತಿಳಿಸ್ತಾ ಇದ್ದೀನಿ. ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಸ್ನೇಹಿತರೆ, ಈ ಬೆಲೆಗಳು ಇಳಿಕೆ ಆಗ್ತಾ ಇದೆ ಬಂಗಾರದ್ದು, ಅದ್ರ ಬಗ್ಗೆ ನಾನು ಆಮೇಲೆ ಮಾತಾಡ್ತೀನಿ. ಮುಂಚೆ ನಾವು ಅನ್ನಭಾಗ್ಯ ಯೋಜನೆಯಲ್ಲಿ ಅಕ್ಕಿಯ ಜೊತೆಗೆ ಐದು ವಸ್ತುಗಳು ಸಿಗ್ತಾ ಇದೆ. ಅದು ಇಂದಿರಾ ಕಿಟ್ ಅಂತ ಹೇಳ್ಬಿಟ್ಟು ಕಿಟ್ ನ ಮುಖಾಂತರ ಸಿಗ್ತಾ ಇದೆ. ಹೌದು, ಒಂದು ಪ್ಯಾಕೆಟ್ ನಲ್ಲಿ ಪ್ಯಾಕ್ ಆಗಿ ಒಂದು ಕೆಜಿ ಬೇಳೆಕಾಳುಗಳು, ಕಡಲಿ ಬೇಗ ಬೇಳೆ, ಅದೇ ಅದೇ ರೀತಿಯಾಗಿ ಗಾಣದ ಎಣ್ಣೆ ಅಂದ್ರೆ ಅಡುಗೆ ಎಣ್ಣೆ ಅಂತ ಕರಿತೀವಿ. ಇನ್ನು ಸ್ನೇಹಿತರೆ, ಅದರ ಜೊತೆಗೆ ಸಕ್ಕರೆ, ಉಪ್ಪು, ಉಪ್ಪನ್ನ ಟೆಂಡರ್ ಮುಖಾಂತರ ರಾಜಸ್ಥಾನದಿಂದ ಆಹಾರ ಇಲಾಖೆ ತರಿಸ್ಕೊಳ್ಳುತ್ತೆ, ಅಲ್ಲಿಂದ ನಿಮಗೆ ಸರಬರಾಜು ಮಾಡುತ್ತೆ. ಇದಾದ ಮೇಲೆ ತೊಗರಿ ಬೇಳೆಗಳನ್ನ ಮತ್ತೆ ರಾಗಿ ತಿನ್ನುವಂತಹ ಪ್ರದೇಶಗಳಲ್ಲಿ ರಾಗಿಯನ್ನ ಕೊಡುವಂತಹ ವ್ಯವಸ್ಥೆ ಮಾಡಿದ್ದಾರೆ. ಇನ್ನು ಐದು ಜನಕ್ಕಿಂತ ಕಡಿಮೆ ಅಂದ್ರೆ ನಾಲ್ಕು ಜನ ಆಗಿರ್ಲಿ, ಮೂರು ಜನ ಆಗಿರ್ಲಿ, ಇಂತಹವರ ಒಂದು ಕುಟುಂಬಸ್ಥರಿದ್ರೆ ಅವರಿಗೆ ತಲಾ ಒಂದೊಂದು ಕೆಜಿ ಹಾಗೆ ಐದು ಕೆಜಿ ಪ್ಯಾಕೆಟ್ ಹಾಗೆ ಬರುತ್ತೆ. ಇನ್ನು ಐದು ಜನರು ಅಥವಾ ಐದಕ್ಕಿಂತ ಹೆಚ್ಚಿನ ಜನರಿದ್ದ ರೇಷನ್ ಕಾರ್ಡ್ಗಳನ್ನ ಹೊಂದಿರತಕ್ಕಂತಹ ಫಲಾನುಭವಿಗಳಿಗೆ ಒಬ್ಬೊಬ್ಬರಿಗೆ ಒಂದೂವರೆ ಕೆಜಿ ಹಾಗೆ ಈ ಒಂದು ಐಟಮ್ಸ್ಗಳು ಸಿಗತ್ತೆ. ಈಗ ಬೇಳೆಕಾಳುಗಳು ಒಂದೂವರೆ ಕೆಜಿ, ತೊಗರಿ ಬೇಳೆಗಳು ಒಂದೂವರೆ ಕೆಜಿ, ಗಾಣದ ಎಣ್ಣೆ ಒಂದೂವರೆ ಕೆಜಿ, ಸಕ್ಕರೆ ಒಂದೂವರೆ ಕೆಜಿ, ಈ ರೀತಿಯಾಗಿ ಹೆಚ್ಚಾಗಿ ಕೊಡುವಂತಹ ಕೆಲಸ ಇಲ್ಲಿ ಆಹಾರ ಇಲಾಖೆ ಮಾಡ್ತಾ ಇದೆ. ಈ ಕಿಟ್ ನಲ್ಲಿ ಇಂದಿರಾ ಕಿಟ್ ಅಂತ ಹೇಳ್ಬಿಟ್ಟು ಒಂದು ಪ್ಯಾಕೆಟ್ ಆಗಿ ಬರುತ್ತೆ. ಆ ಪ್ಯಾಕೆಟ್ ಅನ್ನ ಎತ್ಕೊಂಡ್ ಬಂದ್ರೆ ಅದ್ರೊಳಗೆ ಅದನ್ನ ತೆಗೆದ್ ನೋಡಿದ್ರೆ ನಿಮ್ಗೆ ಒಳಗಡೆ ವಸ್ತುಗಳು ಸಿಗುತ್ತೆ. ಅದನ್ನ ನಿಮ್ಮ ಪರ್ಸನ್ ನಿಮ್ಮ ಮನೆಯಲ್ಲಿ ಕುಟುಂಬಸ್ಥರಿಗೆ ಯೂಸ್ ಮಾಡ್ಕೊಳ್ಬಹುದು ಅಂತ ಆಹಾರ ಇಲಾಖೆ ಒಂದು ನಿರ್ಧಾರವನ್ನ ತೆಗೆದುಕೊಂಡು ಈಗ ನಿಮಗೆ ನ್ಯಾಯಬೆಲೆ ಅಂಗಡಿ ಮುಖಾಂತರ ವಿತರಿಸ್ತಾ ಇದೆ. ಒಂದು ವೇಳೆ ಅನೇಕ ಕಡೆಗೆ ಈಗ ನ್ಯಾಯಬೆಲೆ ಅಂಗಡಿಗಳಲ್ಲಿ ಕೊಡ್ಲಿಲ್ಲಪ್ಪ ಅಂದ್ರೆ, ಅಂದ್ರೆ ಈ ನವೆಂಬರ್ ತಿಂಗಳಲ್ಲಿ ಕೊಡ್ತಾ ಇದ್ದಾರೆ, ಸುಮಾರು ಹದಿನೈದು ತಾರೀಕು ಈಗ ಸ್ಟಾರ್ಟ್ ಆಗತ್ತೆ. ಒಂದು ವೇಳೆ ನಿಮಗೆ ನವೆಂಬರ್ ತಿಂಗಳಲ್ಲಿ ಈ ತಿಂಗಳಲ್ಲಿನೇ ಕೊಡ್ಲಿಲ್ಲ ಅಂದ್ರೆ, ಅಂದ್ರೆ ಹೋದ್ ತಿಂಗಳೇ ಕೊಡ್ಬೋದಾಗಿತ್ತು, ಆದ್ರೆ ಎಲ್ಲ ಕಡೆನೂ ಕೂಡ ಎಲ್ಲ ನ್ಯಾಯಬೆಲೆ ಅಂಗಡಿಯಲ್ಲಿ ಕೂಡ ಸರಬರಾಜು ಮಾಡಬೇಕಾಗಿತ್ತು ಅಕ್ಕಿಯನ್ನ ಅಥವಾ ಈ ವಸ್ತುಗಳನ್ನ ಸರಬರಾಜು ಮಾಡಬೇಕಾಗಿತ್ತು. ಕಾರಣಾಂತರಗಳಿಂದ ವಸ್ತುಗಳನ್ನ ಇಲ್ಲಿ ಸರ್ನ ಎಲ್ಲ ಕಲೆಕ್ಟ್ ಮಾಡ್ಕೊಳ್ಬೇಕಲ್ವಾ, ಎಲ್ಲ ರೆಡಿ ಆಗ್ಬೇಕಲ್ವಾ, ಹಾಗಾಗಿ ಅದರ ಸಲುವಾಗಿ ಇದನ್ನ ಎಲ್ಲವೂ ಕೂಡ ಸರಬರಾಜು ಮಾಡ್ಲಿಕ್ಕೆ ಆಗಿರ್ಲಿಲ್ಲ. ಆದ ಕಾರಣಕ್ಕಾಗಿ ನಿಮಗೆ ಹೋದ ತಿಂಗಳು ಈ ಕಿಟ್ ಅನ್ನ ವಿತರಣೆ ಮಾಡ್ಲಿಕ್ಕೆ ಆಗ್ಲಿಲ್ಲ. ಹತ್ತು ಕೆಜಿ ಅಕ್ಕಿಯನ್ನೇ ಕೊಟ್ರು. ಸದ್ಯಕ್ಕೆ ಮಾತ್ರ ನಿಮಗೆ ಈಗ ಐದು ಕೆಜಿ ಅಕ್ಕಿಯ ಜೊತೆಗೆ ಕಿಟ್ಗಳ ವಿತರಣೆ ಮಾಡ್ತಾ ಇದ್ದು, ಈ ನವೆಂಬರ್ ತಿಂಗಳಲ್ಲಿ ನೀವು ಕಿಟ್ಗಳನ್ನ ಪಡ್ಕೊಳ್ಬಹುದು ಅನ್ನುವಂತಹ ಮಾಹಿತಿಯನ್ನ ಇಲ್ಲಿ ಕೆ ಎಚ್ ಮುನಿಯಪ್ಪನವರು ಕೊಟ್ಟಿದ್ದಾರೆ.
ಸೊ ಇದ್ರ ಬಗ್ಗೆ ನಾನು ನಿಮಗೆ ತಿಳಿಸಿದ್ದೀನಿ. ಇದಾದ್ಮೇಲೆ ಇದಕ್ಕೆ ಏನು ಮಾಡುವಂತಿಲ್ಲ. ಒಂದು ವೇಳೆ ನಿಮಗೆ ನ್ಯಾಯಬೆಲೆ ಅಂಗಡಿಯವರು ಕೊಡ್ಲಿಲ್ಲಪ್ಪ ಅಂದ್ರೆ ಕಿಟ್ಟನ್ನ ಗೂಗಲ್ ಅಲ್ಲಿ ಆಹಾರ ಇಲಾಖೆಯ ಒಂದು ವೆಬ್ಸೈಟ್ಗಳು ಸಿಗತ್ತೆ, ಅಥವಾ ನೀವು ಕರ್ನಾಟಕ ಆಹಾರ ಇಲಾ ಈ ಒಂದು ration card help line number ಅಂತ ಸರ್ಚ್ ಮಾಡಬಹುದು. Ration card help line number Karnataka ಅಂತ ಸರ್ಚ್ ಮಾಡಿದ್ರೆ ಎರಡು ಅಥವಾ ಮೂರು ಮೊಬೈಲ್ ಸಂಖ್ಯೆಗಳು ಸಿಗುತ್ತೆ. ಅದಕ್ಕೆ ಸಂಖ್ಯೆಗಳನ್ನ ನಂಬರ್ ಟೈಪ್ ಮಾಡಿ ನೀವು ಕಾಲ್ ಮಾಡಿ, ಕರೆ ಮಾಡಿ, ನಿಮ್ಮ ಜಿಲ್ಲೆ ಯಾವುದು, ತಾಲೂಕು ಯಾವುದು, ಗ್ರಾಮ ಯಾವುದು, ಏರಿಯಾ ಯಾವುದು, ಯಾವ ಅಂಗಡಿ ಅನ್ನುವಂಥದ್ದನ್ನ ತಿಳಿಸುತ್ತೆ. ಆದ್ರೆ ಅಲ್ಲಿರ್ತಕ್ಕಂತಹ ಅಧಿಕಾರಿಗಳ ಮೇಲೆ ಕ್ರಮವನ್ನ ಕೈಗೊಳ್ಳುವಂತಹ ಕೆಲಸ ಅವ್ರು ಮಾಡ್ತಾರೆ. ಈ ಕೆಲಸವನ್ನ ಮಾಡಿ ನೀವು ಮತ್ತೆ ಅಕ್ಕಿಯ ಜೊತೆಗೆ ಈ ಕಿಟ್ಗಳನ್ನು ಕೂಡ ಪಡ್ಕೊಳ್ಬಹುದು. ಇನ್ನು ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಾಲ್ಕು ಸಾವಿರ ದುಡ್ಡು ಬರ್ತಾ ಇದೆ. ಎರಡು ಗುಡ್ ನ್ಯೂಸ್ ಅಂತಾನೆ ಹೇಳ್ಬಹುದು. ಇಪ್ಪತ್ತ್ ಮೂರನೇ ಕಂತಿನ ಜೊತೆಗೆ ಇಪ್ಪತ್ನಾಲ್ಕನೇ ಕಂತಿನ ಹಣ ಕೂಡ ಬಿಡುಗಡೆ ಆಗ್ತಾ ಇದ್ದು, ಈ ಇಪ್ಪತ್ತ್ ಮೂರನೇ ಕಂತಿನ ಹಣ ಏನಿದೆಯಲ್ಲ ಈಗ ಸದ್ಯಕ್ಕೆ ರಿಲೀಸ್ ಆಗ್ತಾ ಇದೆ. ಸದ್ಯಕ್ಕೆ ಅಂದ್ರೆ ಈಗಾಗಲೇ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಟ್ರಯಲ್ ನಡೆದಿದೆ. ಅಲ್ಲಿ ಯಾವುದೇ ರೀತಿಯಾದಂತಹ ತಾಂತ್ರಿಕ ದೋಷಗಳು ಕೂಡ ಕಂಡು ಬಂದಿಲ್ಲ. ಇನ್ಮೇಲಿಂದ ಈಗ ನಿಮಗೆ ಸ್ಪೀಡ್ ಆಗಿ ಜಮಾ ಮಾಡ್ತೀವಿ ಅನ್ನುವಂತಹ ಆಶ್ವಾಸನೆಯನ್ನ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಥವಾ ಈ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕೊಟ್ಟಿದೆ ಅಂತ ಅನ್ಕೊಳ್ಳಿ. ಈಗ ಸದ್ಯಕ್ಕೆ ಸರ್ಕಾರವೇ ತಿಳಿಸ್ತಾ ಇದೆ, ನಾವು ಈ ಈ ಆಗಸ್ಟ್ ತಿಂಗಳ ಹಣ ಅಂದ್ರೆ ಇಪ್ಪತ್ತ್ ಮೂರನೇ ತಿಂಗಳ ಕಂತಿನ ಹಣವನ್ನ ನಾವು ಹಾಕೊಡ್ತಾ ಇದೀವಿ. ಅದರ ಜೊತೆಗೇನೆ ಅದಾದ ಮೇಲೆ ಇಪ್ಪತ್ನಾಲ್ಕನೇ ಕಂತಿನ ಹಣ ಕೂಡ ಇದೇ ನವೆಂಬರ್ ತಿಂಗಳಲ್ಲಿ ಬಿಡುಗಡೆ ಮಾಡ್ತೀವಿ ಅನ್ನುವಂತಹ ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ನಿಮ್ಗನ್ಸುತ್ತೆ ಈಗ ಸರ್ಕಾರದ ಬಳಿ ಹಣ ಇಲ್ಲ ಅದು ಇದು ಅಂತ ಕಮೆಂಟ್ ಬಂದಿದ್ವು. ಅದು ಒಂದ್ ಕಡೆ ನೋಡಿದ್ರೆ ಜ ನಿಜಾನೇ ಅನಿಸ್ಬಿಡತ್ತೆ. ಹೌದು, ಈಗ ಬೆಲೆಗಳು ಕೂಡ ಏರಿಕೆ ಆಗಿದೆ. ಅದರಲ್ಲಿ ಈಗ ಕಬ್ಬಿನ ಬೆಲೆಯನ್ನ ಏರಿಕೆ ಮಾಡಿ ಅಂತ ಹೇಳ್ಬಿಟ್ಟು ರೈತರು ಕೂಡ ಪರದಾಡ್ತಾ ಇದ್ದಾರೆ. ಅಂದ್ರೆ ಅವರು ಅವರಿಂದ ಕಬ್ಬು ಕೊಟ್ಟಿರ್ತಾರೆ, ಕಬ್ಬನ್ನ ಕೊಟ್ಟಿರೋದ್ರಿಂದ ಉತ್ಪಾದನೆ ಆದ ಸಕ್ಕರೆ ಹೆಚ್ಚಿನ ಬೆಲೆ ಇದೆ. ಆದ್ರೆ ಕಬ್ಬನ್ನ ಕೊಡುವಂತಹ ಸಂದರ್ಭದಲ್ಲಿ ರೈತರಿಗೆ ಹೆಚ್ಚಿನ ಬೆಲೆಯನ್ನ ಫ್ಯಾಕ್ಟರಿಗಳು, ರಾಜ್ಯ ಸರ್ಕಾರಗಳು ಕೊಡ್ತಾ ಇಲ್ಲ. ಹಾಗಾಗಿ ರಾಜ್ಯ ಸರ್ಕಾರ ಇದರ ಬಗ್ಗೆ ಹೆಚ್ಚಿನ ವಿಚಾರಣೆ, ತನಿಖೆಯನ್ನ ಮಾಡಿ ಅವ್ರಿಗೇನ್ ಹೆಚ್ಚಳ ಮಾಡಿ ಕೊಡಬೇಕಾಗಿದೆಯಲ್ಲ ಅದನ್ನ ಆದಷ್ಟು ಬೇಗ ಹೆಚ್ಚಳ ಮಾಡಿ ಕೊಡಬೇಕಾಗಿದೆ. ಈಗ ಮೂರು ಸಾವಿರದ ಐನೂರಕ್ಕೆ ಏರಿಕೆ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಪ್ರತಿಭಟನೆ ಕೂಡ ಎಲ್ಲೆಡೆ ಕೂಡ ನಡೆದಿದೆ. ಇದ್ರ ಬಗ್ಗೆನೂ ಕೂಡ ನಿಮ್ಮ ಅನಿಸಿಕೆ ಏನು ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ. ರೈತರಂತೂ ನೋಡ್ತಾ ಇರ್ತೀರಿ, ಕೆಲವೊಂದಿಷ್ಟು ಜನ ಆದ್ರೂ ನೋಡ್ತಾ ಇರ್ತೀರಿ. ಹಾಗಾಗಿ ನಿಮ್ಮ ಅನಿಸಿಕೆ ಏನು ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ. ನಾವಂತೂ ರೈತರ ಪರನೇ, ಯಾಕಂದ್ರೆ ಅವ್ರು ಬೆಳೆದಿರ್ತಕ್ಕಂತಹ ಬೆಳೆಗಳನ್ನೇ ನಾವು ತಿಂದು ಬದುಕ್ತಾ ಇದೀವಿ. ಸೊ ರೈತ ಬೆಳೆಯೋದನ್ನ ಬಿಟ್ಟಿದ್ರೆ ಪೇಟೆಗಳಲ್ಲಿ, ಸಂತೆಗಳಲ್ಲಿ ಏನ್ ಹೋದ್ರು ಏನು ಸಿಗೋದಿಲ್ಲ, ಅವಾಗ ಮಣ್ಣು ತಿನ್ಬೇಕಾಗತ್ತೆ. ಹಾಗಾಗಿ ರೈತರಿಗೆ ಬೆಂಬಲ ನಾವು ಕೊಡ್ಲೇಬೇಕು. ಸರ್ಕಾರ ಕೂಡ ರೈತರ ಪರವಾಗಿ ನಿಂತ್ಕೊಳ್ಬೇಕು, ಯಾಕಂದ್ರೆ ರೈತರಿಂದನೇ ಅವ್ರ ಮೇಲೆ ಹೋಗಿ ಕೂತಿದ್ದಾರೆ. ಸೊ ಹಾಗಾಗಿ ಇವ್ರ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸ್ಬೇಕು. ಆದ್ರೆ ಈಗ ಸಕ್ಕರೆ ಬೆಲೆ ಏರಿಕೆ ಆಗಿದೆ, ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕೆಜಿ ಇದ್ದದ್ದು ನಲ್ವತ್ತು ರೂಪಾಯಿ ಕೆಜಿ ಆಗ್ತಾ ಇದೆ. ಇನ್ನು ಕಬ್ಬಿನ ಬೆಲೆ ಯಾಕೆ ಏರಿಕೆ ಆಗ್ಬಾರ್ದು, ಆ ಒಂದು ಕ್ವಶನ್ ಮಾರ್ಕ್ ಅನ್ನ ಇಟ್ಟಿದ್ದಾರೆ. ಹಾಗಾಗಿ ಕಬ್ಬಿನ ಬೆಲೆ ಕೂಡ ಏರಿಕೆ ಆಗ್ಬೇಕನ್ನುವಂತಹ ಮನವಿ ಮಾಡ್ಕೊಂಡಿದ್ದಾರೆ, ಅದನ್ನ ಒಪ್ಪಲಿಲ್ಲ. ಸೊ ಈಗ ಪ್ರತಿಭಟನೆ ಕೂಡ ಎಲ್ಲೆಡೆ ಕೂಡ ನಡೀತಾ ಇದೆ. ಇದ್ರ ಬಗ್ಗೆ ಆದಷ್ಟು ಬೇಗ ಒಂದು ವಿಚಾರಣೆ ಮಾಡಿ ಅದಕ್ಕೆ ಏನು ಪರಿಹಾರ ಕೊಡಬೇಕಾಗಿದೆ ಕೊಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ನಮ್ಮ ಮನವಿ ಇರುತ್ತೆ. ಇನ್ನು ಇದು ಒಂದು ಕಡೆ ಆದ್ರೆ ಸ್ನೇಹಿತರೆ, ಬಂಗಾರದ ಬೆಲೆ ಕೂಡ ಇಳಿಕೆ ಆಗ್ತಾ ಇದೆ. ಹೌದು, ಇಪ್ ಒಂದು ಲಕ್ಷ ಇಪ್ಪತ್ತ್ ಮೂರು ಸಾವಿರ ಇರತಕ್ಕಂತಹ ಬಂಗಾರದ ಬೆಲೆ ಒಂದು ಸ ಒಂದು ಲಕ್ಷ ಇಪ್ಪತ್ತ ಎರಡು ಸಾವಿರದ ನಾಲ್ಕುನೂರ ಇಪ್ಪತ್ತು ರೂಪಾಯಿಗೆ ಇಳಿಕೆ ಆಗಿದೆ. ಅಂದ್ರೆ ಟೋಟಲು ಒಂದು ಆರ್ನೂರರಿಂದ ಏಳ್ನೂರು ರೂಪಾಯಿ ಬಂಗಾರದ ಬೆಲೆ ಇಳಿಕೆ ಆಗಿದೆ ಅಂತ ಹೇಳ್ಬೋದು. ಅಷ್ಟು ನಿಮಗೆ ಇಳಿಕೆ ಆಗ್ತಾ ಇದೆ. ಇನ್ನೂ ಇಳಿಕೆ ಆಗತ್ತೆ ಅನ್ನುವಂತಹ ಹೇಳಿಕೆಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಯಾರ್ಯಾರು ಬಂಗಾರವನ್ನ ಖರೀದಿ ಮಾಡ್ಬೇಕಂತ ಕಾಯ್ತಾ ಇದ್ದೀರಿ, ಅವ್ರಿಗೂ ಕೂಡ ಒಂದು ಸಿಹಿ ಸುದ್ದಿ ಅಂತ ಹೇಳ್ಬೋದು. ಗಗನಕ್ಕೇರಿದೆ ಅಂತಾನೆ ಹೇಳ್ಬೋದು. ಒಂದು ವರ್ಷ ಅಥವಾ ಒಂದೂವರೆ ವರ್ಷದ ಹಿಂದ್ಗಡೆ ನಾವು ಹೋಗಿದ್ದೆ ಆದ್ರೆ ಅರವತ್ತು ಸಾವಿರ ಹೆಪ್ಪ ಅರವತ್ತೈದು ಸಾವಿರ ಇರತಕ್ಕಂತಹ ಬಂಗಾರದ ಬೆಲೆ ಸುಮಾರು ಒಂದು ಲಕ್ಷ ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಒಂದು ಲಕ್ಷದ ಮೂವತ್ತು ಸಾವಿರವರೆಗೂ ಕೂಡ ಏರಿಕೆಯಾಗಿ ಈಗ ಇಳಿಕೆ ಆಗಿದೆ. ಸೊ ಈ ರೀತಿ ಬಂಗಾರದ ಬೆಲೆಯನ್ನ ಗಗನಕ್ಕೇರಿಸ್ತಾ ಇದ್ದಾರೆ. ಇನ್ನು ಮುಂದೆ ಇದು ಇಳಿಯುತ್ತೋ ಇಲ್ವೋ ಬಹುತೇಕ ಡೌಟು. ಇಳಿದ್ರೂ ಅಲ್ಪ ಸ್ವಲ್ಪ ಮಾತ್ರ ಇಳಿಯುವಂಥದ್ದು. ನಿಮಗೆ ಒಂದು ಲಕ್ಷದ ಕೆಳಗಡೆ ಅಂತೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಒಂದ್ಸಾರಿ ಏರಿಸ್ಬಿಟ್ರೆ ಬಂಗಾರದ ಬೆಲೆ ಇಳಿಲಿಕ್ಕೆ ಸಾಧ್ಯನೇ ಇಲ್ಲ. ನಿಮಗೆ ಗೊತ್ತಿದೆ, ಹಿಸ್ಟ್ರಿನಲ್ಲಿ ಈ ರೀತಿ ಆಗಿಲ್ಲ. ಸೊ ಅಂದ್ರೂ ಈಗ ಬಹಳಷ್ಟು ಬೆಲೆ ಏರಿಕೆ ಆಗ್ಬಿಟ್ಟಿದೆ. ಆಲ್ಮೋಸ್ಟ್ ಈಗ ಬಡವರಿಗಂತೂ ಮದುವೆ ಮಾಡ್ಬೇಕಂದ್ರೆ ಬಂಗಾರ ತೆಗೆದುಕೊಂಡು ಮದುವೆ ಮಾಡುವಂತಹ ಪರಿಸ್ಥಿತಿ ಬ ಅಂದ್ರೆ ಎಲ್ಲರೂ ಕೂಡ ಬಂಗಾರ ಬೇಕಂತಾನೆ ಕಾಯ್ತಾ ಇರ್ತಾರೆ ಮದುವೆಯಲ್ಲಿ. ಹಾಗಾಗಿ ಅವರ ಮದುವೆ ಮಾಡ್ಬೇಕಂದ್ರೂ ಕೂಡ ಬಹಳಷ್ಟು ಖರ್ಚು ವೆಚ್ಚ ಬಂಗಾರಕ್ಕೇನೆ ಮಾಡಬೇಕಾಗಿದೆ. ಮದುವೆ ಒಂದು ಕಡೆ ಆದ್ರೆ ಬಂಗಾರ ಖರೀದಿಗೆನೆ ಸಾಕಷ್ಟು ಖರ್ಚು ವೆಚ್ಚ ಆಗ್ತಾ ಇದೆ. ಆದಷ್ಟು ಸರ್ಕಾರ ಇದ್ರ ಬಗ್ಗೆನೂ ಕೂಡ ಗಮನ ಹರಿಸ್ಬೇಕು. ಏನೇನು ಕಡಿಮೆ ಮಾಡಬೇಕಾಗಿದೆ, ಜನರಿಗೆ ಆದಷ್ಟು ತೊಂದರೆ ಆಗಬಾರದು. ಏನೇನ್ ಲಿಮಿಟ್ ಇರಬೇಕು ಅಷ್ಟು ಲಿಮಿಟ್ ನಲ್ಲಿ ಹೋದ್ರೆ ಜನರ ಬದುಕು ಸುಖಕರವಾಗಿರುತ್ತೆ. ಹೆಚ್ಚೆಚ್ಚು ಬೆಲೆಗಳನ್ನ ಏರಿಸ್ತಾ ಹೋದ್ರೆ ಇದು ಜನರಿಗೆ ಮತ್ತಷ್ಟು ತತ್ತರಿಸಿ ಹೋಗುವಂತಾಗತ್ತೆ. ಯಾರು ಕೂಡ ಬಡವರು ಬೆಳಿಲಿಕ್ಕೇನೆ ಆಗೋದಿಲ್ಲ. ಯಾಕಂದ್ರೆ ಈ ಒಂದು ವಿಷಯನ ಕೂಡ ನಿಮ್ಗೆ ತಿಳಿಸಿದೀನಿ. ಸದ್ಯಕ್ಕೆ ಮಾತ್ರ ಇಂತಿಷ್ಟು ಕಡಿಮೆ ಆಗ್ತಾ ಇದೆ. ಖರೀದಿ ಮಾಡೋರು ಖರೀದಿ ಮಾಡಬಹುದು. ಈ ವಿಷಯವನ್ನ ಪ್ರತಿಯೊಬ್ಬ ಗೃಹಲಕ್ಷ್ಮಿಯರಿಗೆ, ರೇಷನ್ ಕಾರ್ಡ್ ಇದ್ದಂತವರಿಗೆ, ಬಂಗಾರ ಬೆಳ್ಳಿ ಖರೀದಿ ಮಾಡುವಂತವರಿಗೆ, ರೈತರಿಗೆ ಶೇರ್ ಮಾಡಿ.